ಮತ್ತೊಂದು ಕಡೆಯಲ್ಲಿ ಭಾರತ ಹಾಗೂ ಪಾಕಿಸ್ತಾನದ ಮಧ್ಯೆ ಕದನ ವಿರಾಮ ಆಗಿದೆ ಅಂತ ಹೇಳಿದ್ದಂಥ ಅಮೆರಿಕಕ್ಕೂ ಕೂಡ ಮುಖಭಂಗ ಉಂಟಾಗಿದೆ. ತಕ್ಷಣದಿಂದಲೇ ಕದನ ವಿರಾಮ ಜಾರಿ ಅಂತ ಡೊನಾಲ್ಡ್ ಟ್ರಂಪ್ ಹೇಳಿದ್ರು. ಪಾಕ್ ಸರ್ಕಾರದ ಮೇಲೆ ಒತ್ತಡವನ್ನ ಹೇರಿ ಕದನ ವಿರಾಮ ಅಂತ ಡೊನಾಲ್ಡ್ ಟ್ರಂಪ್ ಅವರು ಹೇಳಿದ್ರು. ಆದರೆ ಅದಾದ ಮೂರೇ ಗಂಟೆಗಳಲ್ಲಿ ಡೊನಾಲ್ಡ್ ಟ್ರಂಪ್ ಅವರು ಪೋಸ್ಟ್ ಮಾಡಿದಂತ ಮೂರೇ ಗಂಟೆಗಳಲ್ಲಿ ಪಾಕಿಸ್ತಾನವೇ ಕದನ ವಿರಾಮವನ್ನ ಉಲ್ಲಂಘನೆ ಮಾಡಿದೆ. ಸೊ ಹೀಗಾಗಿ ಕದನ ವಿರಾಮವನ್ನ ಘೋಷಣೆ ಮಾಡಿದ್ದಂಥ ಅಮೆರಿಕಕ್ಕೂ ಕೂಡ ಕದನ ವಿರಾಮ ಏರ್ಪಟ್ಟಿದೆ ಅಂತ ಹೇಳಿದಂಥ ಅಮೆರಿಕಕ್ಕೂ ಕೂಡ ಮುಖಭಂಗ ಉಂಟಾಗಿದೆ. ತಕ್ಷಣದಿಂದಲೇ ಕದನ ವಿರಾಮ ಜಾರಿ ಅಂತ ಹೇಳಿದ್ರು ಡೊನಾಲ್ಡ್ ಟ್ರಂಪ್ ಅವರು. ಆದರೆ ಅದಾದ ನಂತರವೂ ಕೂಡ ಪಾಕಿಸ್ತಾನದ ಸೇನೆ, ಪಾಕಿಸ್ತಾನದ ಡ್ರೋನ್ ದಾಳಿ ನಡೆಯುವಂತ ನಡೆಸುವಂತ ಪ್ರಯತ್ನವನ್ನ ಪಾಕಿಸ್ತಾನ ಸೇನೆ ನಡೆಸಿದೆ. ಸೊ ಎಲ್ಲವನ್ನ ಕೂಡ ಭಾರತದ ಸೇನೆ ಹೊಡೆದುರುಳಿಸಿದೆ. ಈ ಮೂಲಕ ಅಮೆರಿಕಕ್ಕೂ ಕೂಡ ಈ ವಿಚಾರದಲ್ಲಿ ಮುಖಭಂಗ ಉಂಟಾಗಿದೆ. ಪಾಕಿಸ್ತಾನದ ಕಡೆಯಿಂದ ಬಂದಂತಹ ಎಲ್ಲಾ ಡ್ರೋನ್ಗಳನ್ನು ಕೂಡ ಹೊಡೆದುರುಳಿಸಲಾಗಿದೆ. ಪಾಕಿಸ್ತಾನದಿಂದ ನೂರಾರು ಡ್ರೋನ್ಗಳನ್ನ ಭಾರತದ ಗಡಿಯೊಳಗೆ ಹಾರಿಸಿ ಬಿಡಲಾಗಿತ್ತು, ಎಲ್ಲವನ್ನ ಕೂಡ ಹೊಡೆದುರುಳಿಸಲಾಗಿದೆ. ಇನ್ನು ರಣಹೇಡಿ ಪಾಕಿಸ್ತಾನ ಪರವಾಗಿ ಕುತಂತ್ರಿ ಚೀನಾ ಕೂಡ ನಿಂತ್ಕೊಂಡಿದೆ. ಪಾಕಿಸ್ತಾನದ ಬೆನ್ನಿಗೆ ನಿಲ್ಲೋದಾಗಿ ಚೀನಾ ಅಧಿಕೃತವಾಗಿ ಹೇಳಿದೆ. ಪಾಕಿಸ್ತಾನದ ಸಾರ್ವಭೌಮತೆಯನ್ನು ಕಾಪಾಡೋದಕ್ಕೆ ಚೀನಾ ಬದ್ಧ ಆಗಿದೆ. ಪಾಕಿಸ್ತಾನ ವಿದೇಶಾಂಗ ಸಚಿವರ ಜೊತೆಗೆ ಚೀನಾ ಕರೆ ಮಾಡಿ ಮಾತನಾಡಿರೋದು. ಚೀನಾ ವಿದೇಶಾಂಗ ಸಚಿವಾಲಯದಿಂದ ಹೇಳಿಕೆಯನ್ನು ಕೂಡ ಆನಂತರ ಬಿಡುಗಡೆ ಮಾಡಲಾಯಿತು. ಪಾಕಿಸ್ತಾನಕ್ಕೆ ನಮ್ಮ ಬೆಂಬಲ ಇದೆ ಅಂತ ಚೀನಾ ವಿದೇಶಾಂಗ ಸಚಿವಾಲಯ ಹೇಳಿಕೆಯನ್ನು ನೀಡಿದೆ. ಚೀನಾ ವಿದೇಶಾಂಗ ಸಚಿವ ವಾಂಗ್ಲಿ ಅಧಿಕೃತ ಹೇಳಿಕೆಯನ್ನು ಬಿಡುಗಡೆಗೊಳಿಸಿದ್ರು. ಪಾಕಿಸ್ತಾನದ ಜೊತೆಗೆ ಚೀನಾ ಇರುತ್ತೆ ಅಂತ ಅಧಿಕೃತವಾಗಿ ಹೇಳಿರೋದು. ಪಾಕಿಸ್ತಾನದ ಸಾರ್ವಭೌಮತೆಯನ್ನು ಕಾಪಾಡೋದಕ್ಕೆ ಚೀನಾ ಬದ್ಧ ಆಗಿದೆ. ಪಾಕಿಸ್ತಾನ ವಿದೇಶಾಂಗ ಸಚಿವರ ಜೊತೆಗೆ ಚೀನಾ ಮಾತುಕತೆ ನಡೆಸಿದ ನಂತರ ಚೀನಾ ವಿದೇಶಾಂಗ ಸಚಿವಾಲಯದಿಂದ ಈ ಹೇಳಿಕೆ ಬಿಡುಗಡೆ ಆಗಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.